ಆತ್ಮೀಯ ಗೆಳೆಯರೇ, ನಮಸ್ಕಾರ. ಇವತ್ತು ನಾವು ಗೋರ್ಟಾ ಗ್ರಾಮದ ಮಹಾದೇವ ಮಂದಿರದಲ್ಲಿದ್ದೇವೆ. ಇದು ಮಹಾದೇವ ಮಂದಿರ. ಸುಮಾರು 11ನೇ ಶತಮಾನದ ಸಂದರ್ಭದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಕಲ್ಯಾಣ ಚಾಳುಕ್ಯ ಶೈಲಿಯ ಮಂದಿರವಿದು. ಹಳೆ ಕಂಬ. ಇಲ್ಲೊಂದು ಕಲ್ಯಾಣ ಮಂಟಪವಿದೆ. ಅದರ ಹಾಗೆ ಇದು ಭವ್ಯವಾದ ಮಂದಿರ. 11ನೇ ಶತಮಾನದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಒಂದು ಮಂದಿರ. ಕಪ್ಪು ಶಿಲೆಯಲ್ಲಿ ಈ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಒಂದು ಕಥೆಯ ಪ್ರಕಾರ ಕಲ್ಯಾಣ ಚಾಳುಕ್ಯರ ದೊರೆ ಆರನೇ ವಿಕ್ರಮಾದಿತ್ಯ 50 ವರ್ಷ ಕಲ್ಯಾಣವನ್ನು ಆಳಿದನು. ಅವನ ಹೆಂಡತಿ ಚಂದ್ರವಳ್ಳಿ ಚಂದ್ರಲೇಖ ನಾಟ್ಯಧಾರೆ. ಅವಳು ಈ ಊರಿಗೆ, ಗೋರ್ಟಾ ಗ್ರಾಮಕ್ಕೆ ಸಂಗೀತ ನಾಟ್ಯ ಕಲಿಯಲು ಬರುತ್ತಿದ್ದಳೆಂದು ಪ್ರವೃತ್ತಿ ಇತ್ತು. ಬಹುಶಃ ಈ ಮಂದಿರದಲ್ಲಿಯೇ ಗುರುಕುಲವಿರಬಹುದು ಎಂದು ನಮ್ಮ ಊಹೆ. ಏಕೆಂದರೆ ಈ ಮೂರ್ತಿ ನೋಡಿ, ನಾಟ್ಯ ದರ್ಪಣವನ್ನು ಮಾಡುತ್ತದೆ. ನಾಟ್ಯ ಶೈಲಿಯಲ್ಲಿ ಈ ಮೂರ್ತಿಗಳನ್ನು ನಿಲ್ಲಿಸಲಾಗಿದೆ. ಅದೇ ರೀತಿ ಇಲ್ಲಿ ನೋಡಿ, ಇದು ನಾಟ್ಯ ಮಾಡುವ ಭಂಗಿ. ಹೀಗಾಗಿ ಆ ರಾಣಿ ಇಲ್ಲೇ ಬಂದು ಕಲ್ಯಾಣ ಚಾಳುಕ್ಯರ ಶೈಲಿ ಎಂದು ಹೇಳಲು ಈ ಚಿಹ್ನೆ ಸಾಕು. ಕಲ್ಯಾಣ ಚಾಳುಕ್ಯರ ಶೈಲಿಯಲ್ಲಿ ಈ ಥರ ಶೈಲಿಗಳು ಬಹಳಷ್ಟು ಸಿಗುತ್ತವೆ. ಇದು ಗರ್ಭಗುಡಿ ಪ್ರವೇಶ.
ಈಗ ಅಲ್ಲಿ ಬಸವ ಕಲ್ಯಾಣದ ಲಕ್ಷ್ಮೀ ಗುಡಿ ಮಾಡಿದ್ರು ನೋಡ್ರಿ, ಹಿಂಗೆ ಅದ ಮ್ಯಾಳಿಗೆ. ಅಲ್ಲಿಂದ ಮಾಡಿಸಿದ್ದೇವೆ.
ಇದು ಇದ್ರೆ ಫಾರೆವರ್ ಇರ್ತದೆ.
ಬರೋರು. ಹೌದು.
ಭವ್ಯವಾದ ದ್ವಾರ. ಮಂದಿರದಲ್ಲಿ ಶಿವಲಿಂಗವಿದೆ.
ಅವ್ರು ಈ ಸೋಮಣ್ಣವರು 15 ಲಕ್ಷ ರೂಪಾಯಿ ಕೊಟ್ರಿ 2 ವರ್ಷದಿಂದ. ವಿ ಸೋಮಣ್ಣವರು ಮಿನಿಸ್ಟರ್ ಬಂದ್ರಿ. ವಿ ಸೋಮಣ್ಣವ್ರು ಬಂದ್ರೆ 2 ವರ್ಷದಿಂದ ಆ ಪಂಚಾಯತ್ ಎಲೆಕ್ಷನ್ ಇತ್ತಲ್ರಿ ನಮ್ದು, MLA ಟೈಮಿಗೆ ರೀ.
ಹ್ಞೂ.
ಅವ್ರು ಬಂದಾಗೆ ಕಟ್ಟ ಕುಂತೀರಿ ನಾ. ಈಗ ಯಾರು ಇದ್ರು ನನಗೆ ಅವ್ರು ಖುನ ಇಲ್ರಿ.
ಹ್ಮ್.
ಒಳಗೆ ಹೋದ್ರು, ದರ್ಶನ ಮಾಡಿದ್ರು. ಸ್ವಾಮಿ ಇಲ್ಲೇ ಇರ್ತೇನೆ, ಪೂಜಾರಿ ಇದ್ರಿ ಸರ್. ನಾ 11 ತನಕ ಇರ್ತೀನಿ, ಮತ್ತೆ 6 ಬರ್ತೀನಿ ಸರ್. ನಾ ಬಾ ಸ್ವಾಮಿ ಒಳಗೆ ಏನು ಯಾರು ಟ್ರಕ್ ಸರ್ ಅಧ್ಯಕ್ಷ ಯಾರು? ಹಾಂ, ಹಾಗಾದ್ರೆ ಸರಿ, ಯಾರು ರವಿಶಂಕರ್ ಬ್ರದರ್ ರವಿಶಂಕರ್ ಹಿರೇಮಠ ರೀ ಸರ್. ನಾ ಕರ್ಸ ಅವ್ರಿಗೆ ಫೋನ್ ಮಾಡಿದ್ರಿ. ಅವ್ರು ಹಾಜರ್ಗೆ ಒಂದು ಮನೆಗೆ ಇದ್ದು ರೀ, ಇಬ್ಬರು ಬಂದರು. ಭಾಳ ಅವ್ರು ರವಿಶಂಕರ್ ಬ್ರದರ್ ಈ ಸೋಮಣ್ಣ ಖುನಾರ ರೀ. ನಮಸ್ಕಾರ ಸರ್, ನಮಸ್ಕಾರ.
ಒಂದು ದಿನಕ್ಕೆ 10 ತಾರೀಕು.
ಪೂಜೆ ಹಾಕಿ ಕುಡಿದೇವ್ರಿ. ಉಡ್ಸಣ ಇದು ಗುಡಿಗೆ ನಾವು ಒಂದು 15 ಲಕ್ಷ ರೂಪಾಯಿ ಕೊಡ್ಬೇಕಾಗತ್ತೆ. ಭಾಳ ಹಳೆ ಗುಡಿ ಇದೆ. ಈಗ ಭಾಳ ಸಿಸ್ಟಮನ್ನು ಮಾಡಬೇಕು, ಮ್ಯಾಗೆ ಸೋಡು ಗತಿ ಮಾಡಬೇಕು ಅಂತ ಹೇಳಿದ್ರಿ. ಅದು ಮ್ಯಾಗೆ ಕಳಸ ಬಿಸಿ ಮಾಡಿದೇವ್ರಿ. ಇದೆಲ್ಲ ಮಾರ್ಬಲ್ಲೆಲ್ಲ ಹರಿದೆವು. ಇವೆಲ್ಲ ಅವ್ರ ರೊಕ್ಕಲೇ ಮಾಡಿದ್ದಾರೆ ಇವತ್ತು.
ಭಾಳ.
ಮುಂದೆ ಅದು ಆದ್ಮೇಲೆ ಜೀರ್ಣ ಉದ್ಧಾರ ಮಾಡಿದೇವ್ರಿ.
ಹ್ಞೂ.
ಊರಾಗ ಒಂದು ಇಲ್ಲ ಅಂದ್ರೆ ಒಂದು 15 ಲಕ್ಷ 11 ಲಕ್ಷ ರೂಪಾಯಿ ಪಟ್ಟಿ ಐತ್ರಿ.
ಹ್ಞೂ.
ಹ್ಞೂ.
ಎಲ್ಲ ಮನೆಗೆ ಇಲ್ಲ, 2,000 ಕೊಟ್ರು, 2,000 ಕೊಟ್ರು, 5,000 ಕೊಟ್ರು.
ಇದ್ರದ್ದು ಇತಿಹಾಸ ಏನದ ಈ ಮಂದಿರದು ನಿಮಗೆ ಗೊತ್ತಿದೆಪ್ಪ?
ಇತ್ತೀಚಿನ ಹಳಿದ್ದಾವ ಸರ್.
ಹಾಂ, ಅಷ್ಟೇ.
ಈ ಭಾಳ
ಅಷ್ಟೇ ಗೊತ್ತದ ಅವ್ರಿಗೆ.
ಅಷ್ಟೇ ಗೊತ್ತದ.
ಹ್ಞೂ ಯಪ್ಪ, ಇದು ಭಾಳ ಹಳೆ ನಮಗೆ ಗೊತ್ತಿಲ್ಲ ಸರ್. ನಮ್ಮ ತಂದೆಯವ್ರನ್ನೂ ಪೂಜೆ ಮಾಡಿದ್ರು, ನಮ್ಮ ಹಂಗೆ ನಮ್ಮ ಮುತ್ತೇನು ಮಾತ್ರ ನನಗೂ ಮತ್ತೆ ಸಾಟಿ ಬಂದ್ರಿ ಸರ್.
ಹ್ಞೂ, ಹ್ಞೂ. ಹ್ಞೂ.
ಹೌದು.
ಇದಕ್ಕೆ ಉತ್ಪನ್ನ ಹೊಲ ಇಲ್ಲ.
ನಿಮಗೇನು ಗೊತ್ತದ ಏನು ಇದ್ರ ಜೊತೆಗೆ?
14ನೇ ವರ್ಷದಾಗ ಅದಾನ, 14, 14ನೇ ಶತಮಾನ.
ಹ್ಞೂ, ಇದು ಯಾವ ಕಾಲದೂ ಸರ್. ಹ್ಞೂ ರೀ.
ಇಲ್ಲ ಇಲ್ಲ, 11ನೇ ಶತಮಾನ.
11ನೇ ಅಲ್ಲ ರೀ,
ಹ್ಞೂ ರೀ.
ಹ್ಞೂ.
11ನೇ ಶತಮಾನ.
ಈ ಭಾಳ ಹಳೆ ನಮಗೆ ಗುಣ ಇಲ್ಲ ಸರ್.
ಹೌದು.
ಹಂಗೆ ನಮ್ಮ ಮುತ್ತೆ ಮಕ್ಕಳು ನಮ್ಮ ಅಪ್ಪ ಮಾಡಿದ್ರು, ಹಂಗೆ ನಾವು ಮಾಡ್ಕೊಂಡು ಬಂದೀವಿ ರೀ. ಊರಾಗೆಲ್ಲ ಭಕ್ತರು ಆಸೆ ರೊಟ್ಟಿ ಏನು ಕೊಡ್ತಾರೆ, ಅದ್ರ ಏನು ಉಬ್ಜೀವ ಅಲ್ಲಿ ಊಟ ಹೊಲ ಎಲ್ಲ ಇಲ್ಲ ರೀ.
ಹೌದು. ಏನು?
ಇಲ್ಲಿ ಮಾಡದ ಅಲ್ಲಿ ಮಾಡೋದಲ್ಲ, ಅದು ಏನದ ಒಳಗೆ?
ಹೌದು.
ಏನಿಲ್ಲ ಸರ್, ಕೈ ರೀ.
ಏನದ ರೀ ಒಳಗೆ?
ಕೈ ಏನು ಬಾಯಿಕಂದ್ರೆ ಸರ್ ಮತ್ತೆ.
ಸ್ವಲ್ಪ ಪೂಜಾ ಸಾಮಾನು ಇಡೋ ಸಲೇಕ
ಹ್ಞೂ.
ಇದು ಕಟ್ಗಿದ್ ಮಾಡಿದಂಗ ಅದ ನೋಡಿ ಸರ್ ಕರೆ.
ಹಾಕಿ ಪೂಜೆ.
ಹ್ಞೂ.
ಕಟ್ಗಿದ್ ಮಾಡ್ಯಾರ.
ಎಲ್ಲಿ ಕಡಿಮೆ?
ಕಟ್ಗಿದ್ ಮಾಡಿದಪ್ಲೆ ಅದು ಒಂದು. ಹಾಂ, ಹಾಂ.
ಕಲ್ಲಿಂದದ.
ಫಸ್ಟ್ ಕುಸ್ತರಿ ಈಚೆ ಕೊಂದು ಆಚೆ ಕೊಂದು.
ಹ್ಞೂ, ಆ ಕಡೆ ಒಂದು ಎರಡು.
ಆಚೆ ಬಂದು ಸರ್.
ಹ್ಞೂ.
ಹಾಂ, ನಾನು ಕೊಡ್ತೇನೆ ನೋಡ್ರಿ ಶಿವಮಂದಿರ.
ಆಯ್ತು, ಮೆಟ್ಟಲ್ ಕೊಂದ ಸರ್.
ಅಮೃತಕುಂಡ ಅದು ಇವ್ರು ರಾಮ್ ಸೀತಾ, ರಾಮ್ ಲಕ್ಷ್ಮಣ ಸೀತಾ ಹೋಗಿದ್ದಾರೆ ಅವರು.
ಆಯ್ತು, ಇದಕ್ಕೊಂದಲ್ರಿ.
ಹಾಂ, ಇದು ಜಲ್ಸಿಂಗಿ.
ಸಿನ್ನರ್ಗೇರಿ, ಜರ್ಸಿಂಗೇರಿ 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 ಹುಡುಗಿ
ಜರ್ಸಿಂಗಿ.
ಹಾಂ,
ನಾವು.
ಅವ್ರು ಏನ್ ಮಾಡ್ಯಾರ, ಆ ವನವಾಸ ಹೋಗೋ ಮುಂದ ರಾಮ ಲಕ್ಷ್ಮಣ ಸೀತಾ ಹನುಮ ಆ ರೂಟ್ಲಿಂದ ಹೋಗ್ಯಾರ ಅವ್ರು.
ಜಲ್ಸಿಂಗಿದ ಶಿವಪುರ ಕಟ್ಟಾರ.
ಹ್ಞೂ ರೀ.
ವನವಾಸ ಉಳ್ಕೊಳಕ್ ಅದು ಸೀತಾ ಎತ್ಕೊಂಡು ಹೋಗೋಣ. ಅದು ಗೋಕೊಂಡಿದ್ದದು ರಾಮ ಅಮೃತ ಕುಂಡ ಇದ್ರೆ ಅದೇ ಅದ.
ಈ ಮಂದಿರದಲ್ಲಿ ಹಿಂದಿನ ಕಾಲದಲ್ಲಿ ಆಟ ಆಡುವ ಕಲ್ಲಿನ ಕೆತ್ತನೆ. ಬಹುಶಃ ಈಗ ಈ ಆಟ ಮರೆತು ಹೋಗಿದೆ. ಮತ್ತು ಇನ್ನೊಂದು ವಿಶೇಷತೆ, ಈ ಮಂದಿರದ ಇನ್ನೊಂದು ವಿಶೇಷತೆ ಅಂದರೆ, ರಜಾಕಾರ್ ಹಾವಳಿ ಸಂದರ್ಭದಲ್ಲಿ ಒಂದು ನವಾಬರ ಅತ್ಯಾಚಾರ, ಹಿಂದೂಗಳ ಒಂದು ನರಸಂಹಾರ ಆಗಿತ್ತು ಆ ನಿಜಾಮರದು. ಆ ಸಂದರ್ಭದಾಗ ಏನಪ್ಪ ಅಂದ್ರೆ, ನಿಜಾಮರ ಒಂದು ಆಕ್ರಮಣ ಬಚಾವಾಗಲು ಈ ಮಂದಿರದಲ್ಲಿ ಸಂರಕ್ಷಣೆ ಪಡೆದಿರೆಂದು ಹೇಳಲಾಗುತ್ತದೆ.